ಪರಮಪೂಜ್ಯ ಶ್ರೀ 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 ಕಾಳಹಸ್ತೇಂದ್ರ. ದಯಮಾಡಿ ಸಭಿಕರೆಲ್ಲರೂ ಆಸೀನರಾಗಿ ಸಭಾ ಶಿಷ್ಟಾಚಾರವನ್ನ ಪಾಲನೆ ಮಾಡಬೇಕು ಅಂತ ಹೇಳಿ ಈ ಮೂಲಕ ಮನವಿಯನ್ನ ಮಾಡ್ಕೊಳ್ತಾ ಇದ್ದೇವೆ. ಕೆಮ್ಮುಗಿಲ ಕಡಲೊಳಗೆ ಸ್ವಾಗತಕ್ಕೆ ಇಬ್ಬನಿಯಾರತಿಯ ಅಣಿ ಮಾಡಿ ನಿಂತಿಹ ವಸುಮತಿಯ ಹಾಗೆ ಅಂದದ ಕಾರ್ಯಕ್ರಮವನ್ನ ಚಂದಗಾಣಿಸಲು ಬಂದಿರುವಂತಹ ಗಣ್ಯರೆಲ್ಲರನ್ನ ಆತ್ಮೀಯವಾಗಿ ಸ್ವಾಗತಿಸಿದಂತಹ ಶ್ರೀಯುತ ಮಧುಸೂದನ್ ಸರ್ ಅವರಿಗೆ ಧನ್ಯವಾದಗಳು. ಹಾಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ಶ್ರೀಯುತ ಉಮೇಶ್ ಕುಮಾರ್ ಸರ್ ಅವರು, ಜೆಡಿಎಸ್ ವಕ್ತಾರರು, ವೇದಿಕೆಗೆ ಆಗಮಿಸಬೇಕಾಗಿ ತಮ್ಮ
ಮುಗಿಸಿ ಸರ್, ಬೇಗ ದಯವಿಟ್ಟು. ಆಯ್ತು ಮೇಡಮ್, ಹೊರಡ್ಬೋದು ತಾವಿನ್ನ.
ನಲವತ್ತೆರಡನೇ ವಿಶ್ವಕರ್ಮ ಜನಜಾಗೃತಿ ಸಮಾವೇಶದ ವತಿಯಿಂದ ಗೌರವ ಸಮರ್ಪಣೆ. ಮೂರನೆಯದಾಗಿ ನಮ್ಮ ಪುರಸ್ಕೃತರು ಡಾಕ್ಟರ್ ವಿ ಪಡೆದಿದ್ದಾರೆ. ಮೊದಲು ವಿಜ್ಞಾನಿಯಾಗಿದ್ದ ಇವರು ಶ್ರೀ ಶ್ರೀನಿವಾಸಾಚಾರ್ಯ ಅವರ ಕೃಪಾಶಾರ್ ಕೃಪಾಶೀರ್ವಾದದಿಂದ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಎರಡು ಸಾವಿರ ಸಾಲಿನಲ್ಲಿ ಕೆಪಿಎಸ್ಸಿ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿ ಪ್ರಸ್ತುತ ಅಸಿಸ್ಟೆಂಟ್ ಅಧಿಕಾರಿಯಾಗಿ ಜನ ಜನಸೇವೆಯನ್ನ ಮಾಡ್ತಾ, ಹಾಗೆಯೇ ಒಬ್ಬ ವಿಶ್ವಕರ್ಮನಾಗಿ ವಿರಾಟ್ ವಿಶ್ವ ಫೌಂಡೇಶನ್ ಅಕಾಡೆಮಿ.